ನಮಸ್ತೆ. ಎಂಥದ್ದೇ ವಿಷಮ ಪರಿಸ್ಥಿತಿ ಸನ್ನಿವೇಶಗಳು ಎದುರಾದಾಗಲೂ ಕೂಡ ಬ್ಯಾಲೆನ್ಸ್ ಆಗಿರೋದನ್ನು ಕಲಿಬೇಕು ಮನುಷ್ಯ. ಸಮತೋಲಿತವಾಗಿರಬೇಕು ಮನಸ್ಸು, ಸಮಚಿತ್ತ, ಸುಖ ದುಃಖೇ ಸಮಯಕೃತ್ವ, ಲಾಭ ಲಾಭವು ಜಯ ಜಯ. ಇಲ್ಲಿ ಸಾವು ನೋವು ಕಷ್ಟ ನಷ್ಟಗಳು ಹೇಳದೆ ಕೇಳದೆ ಬಂದೆರಗಿಬಿಡ್ತಾವೆ ಮನುಷ್ಯನ ಮನಸ್ಸಿನ ಮೇಲೆ, ಜೀವನದ ಮೇಲೆ ಘೋರ ಪರಿಣಾಮವನ್ನು ಉಂಟು ಮಾಡಿಕೊಂಡು, ಆತಂಕ ಮಾಡಿಕೊಂಡು, ಕೈ ಕಟ್ಟಿ ಕೂತ್ಕೊಂಡು, ಆಕಾಶನೇ ಮೈ ಮ್ಯಾಗೆ ಬಿತ್ತೇನಪ್ಪ ಹರ್ಕೊಂಡು ಅನ್ನೋ ಹಂಗೆ ವರ್ತನೆ ಮಾಡಿದ್ರೆ ಅದು ಬ್ಯಾಲೆನ್ಸ್ ವ್ಯಕ್ತಿ ಅನ್ನಿಸ್ಕೊಳ್ಳೋಕ್ಕಾಗಲ್ಲ. ಬಂದಾಗಷ್ಟು ಅನುಭವಿಸೋದು, ಮರೆತು ಮುಂದಿನ ಕಾರ್ಯಗಳಿಗೆ ತಯಾರಾಗೋದು, ಮುಂದಿದೆ ಜೀವನ. ಅದಕ್ಕೆ ಸಾಧ್ಯ ಆದಷ್ಟು ಬದುಕಿರುವಾಗಲೇ ಪ್ರೀತಿ ಮಾಡಬೇಕು ಪರಸ್ಪರ ಪರಸ್ಪರ ಎಲ್ಲರೂ. ಸತ್ತ ಮೇಲೆ ಹೊಡ್ಕೊಂಡು ಬಡ್ಕೊಂಡು ಅತ್ತರೆ ಹೆಣ ಏನು ಎದ್ದು ಬಂದು ಹೇಳೋಕೆ ಸಾಧ್ಯ ಹೇಳ್ರಿ? ಅದಕ್ಕೆ ಜೀವಂತ ಇರೋವಾಗಲೇ ಪ್ರೀತಿ ಅನ್ನುವಂಥ, ಅದು ಯಾವುದೇ ಸಂಬಂಧ ಇರಲಿ, ತಂದೆ ಮಕ್ಕಳು, ತಾಯಿ ಮಕ್ಕಳು, ಬೇರೆ ಸ್ನೇಹ ಪ್ರೇಮ, ನೆರೆ ಹೊರೆ ಎಲ್ಲ ಬಂಧುಗಳು, ಇಡೀ ಮಾನವ ಕುಲ ಇದೆ ಅಲ್ಲ, ಇರುವಾಗ ಪ್ರೀತಿ ಮಾಡೋದನ್ನು ಕಲಿಬೇಕು. ಸತ್ತ ಮೇಲೆ ಯಾಕೆ ಅಳ್ತೀಯೋ ಕತ್ತೆ ಮೂಳ ಅಂತ ಸತ್ತ ಮೇಲೆ ಹೊಡ್ಕೊಂಡು ಬಡ್ಕೊಂಡು ಅಳೋದು ಮೂರ್ಖತನನೇ ಅನ್ನಿಸ್ಕೊಳ್ತದೆ. ಜೀವದಿಂದ ಇರೋವಾಗ ಪರಸ್ಪರ ಮುಖ ನೋಡದೆ ಅದೆಷ್ಟು ಈರ್ಷೆ, ಹೊಟ್ಟೆ ಕಿಚ್ಚು, ದ್ವೇಷ, ಹಗೆತನ ಸಾಧಿಸ್ಕೊಂಡು ಏನು ಜೀವಂತ 1000 ವರ್ಷ ಇರೋಕೆ ಬಂದಿವೇನೋ ಅನ್ನೋ ಅಷ್ಟು ದೂರ ಇದ್ದು ಹಠ ಸಾಧಿಸ್ಕೋತೀವಲ್ಲ, ಏನು ಲಾಭ ಅದರಿಂದ? ಏನೋ ಒಂದು ಮಾತು ಹೆಚ್ಚು ಕಡಿಮೆ ಬಂದಿರ್ತದೆ, ಆಡಿರ್ತೀವಿ, ನಾಲ್ಗೆ ತಪ್ಪಿ ಏನೋ ಅನ್ನಿಸ್ಕೊಂಡಿರ್ತೀವಿ, ಎಷ್ಟೋ ಅಪಮಾನಗಳು ಸಹಿಸ್ಕೊಂಡಿರ್ತೀವಿ, ಅಥವಾ ನಾವು ಇನ್ನೊಬ್ಬರಿಗೆ ನೋವು ಕೊಟ್ಟಿರ್ತೀವಿ, ಅಪಮಾನ ಮಾಡಿರ್ತೀವಿ. ಅದನ್ನೇ ಮನಸ್ಸಲ್ಲಿಟ್ಕೊಂಡು ದೀರ್ಘಕಾಲ ಸಾಧಿಸ್ಕೊಂಡು ಒಂದಿನ ಸತ್ತೇ ಹೋಗ್ತೀವಿ. ಸತ್ತ ದಿನ ಬಡ್ಕೊಂಡು ಅತ್ತು ಏನು ಪ್ರಯೋಜನ? ಹುಟ್ಟಿದಷ್ಟೇ ನಿಖರ ಸಾವು ಕೂಡ, ಒಂದಿಲ್ಲ ಒಂದಿನ ಸತ್ತು ಹೋಗ್ತೀವಿ ಅನ್ನೋ ಸತ್ಯವನ್ನು ತಿಳ್ಕೊಂಡು ಈ ರೀತಿ ವರ್ತನೆ ಮಾಡ್ತೀವಲ್ಲ ಮನುಷ್ಯರು, ಇದು ಎಂಥ ಸ್ವಭಾವ, ಎಂಥ ಸ್ವಭಾವ ಇದು! ಈ ಸ್ವಭಾವ ವಿಷಮಯ ಅಂತಾರೆ ಇದಕ್ಕೆ. ವಿಷ, ಇದು ವಿಷ. ಹಾವಿನ ದ್ವೇಷ 12 ವರ್ಷ ಅಂತ ಹೇಳ್ತೀವಲ್ಲ. ಸುಮ್ಮನೆ ದೊಡ್ಡವರು ಅನ್ಸ್ಕೊಂಡವರು ಹಾಗೇನೆ, ಸಣ್ಣವ್ರು ಅನ್ಸ್ಕೊಂಡವರು ಹಾಗೇನೆ. ಎಷ್ಟೇ ಸೋತು ಬಾಗಿ ಸಂಬಂಧಗಳನ್ನು ಉಳಿಸ್ಕೋಬೇಕು ಅನ್ನೋರ ಜೊತೆಗೇನೆ ಜಿದ್ದು ಸಾಧಿಸಿ, ಹಠ ಮಾಡಿ, ಮಾತು ಬಿಟ್ಟು, ಮೌನವಾಗಿ, ದೂರವಾಗಿ ಏನು ಸಾಧನೆ? ಒಂದಿನ ಹೆಣವಾಗಿ ಮಲ್ಕೊಂಡಾಗ ಸಿಗ್ತೀವೇನ್ರಿ ಮತ್ತೆ ಪರಸ್ಪರ ಒಬ್ರಿಗೊಬ್ಬರು? ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಇರೋತನ ಪ್ರೀತಿ ಮಾಡಿರಿ, ಇರೋತನ ಬಂಧುತ್ವ, ಪ್ರೇಮ, ವಿಶ್ವಾಸ, ನಂಬಿಕೆ ದೊಡ್ಡದು. ಜೀವನ ದೀರ್ಘ ಆಗಿಲ್ಲ, ಬಹಳ ಕ್ಷಣಿಕ ಇದೆ ರೀ. ಎಂಥ ಹೆಲ್ದಿ ಮನುಷ್ಯ ಹಾರ್ಟ್ ಅಟ್ಯಾಕ್ ಆಗಿ ಈ ಕ್ಷಣನೇ ಸತ್ತು ಹೋಗ್ಬಿಟ್ರೆ ಅಂಥ ಸುದ್ದಿ ಕೇಳಿ ಎದೆ ಒಡಿಬೇಡ ಅಂತಂದರೆ ನಾವು ಮನುಷ್ಯರು, ಸಾಮಾನ್ಯ ಮನುಷ್ಯರು ನಾವು, ಮತ್ತು ನಾವು ವಿಚಲಿತರಾಗೇ ಆಗ್ತೀವಿ, ದುಃಖ ಅನುಭವಿಸೇ ಅನುಭವಿಸ್ತೀವಿ, ಅದಕ್ಕೆ ರಿಯಾಕ್ಟ್ ಮಾಡೇ ಮಾಡ್ತೀವಿ. ಅಷ್ಟು ತೀರಾ ಮೌನವಾಗಿ ಇರೋದಕ್ಕೆ ನಾವು ಯೋಗಿಗಳು ಅಲ್ಲ, ಸಂತರು ಅಲ್ಲ. ಇರಲಿ, ಇರುವಂಥ ಬಂಧುತ್ವಗಳನ್ನು ಯಾವ ರೂಪದಲ್ಲಿದೆಯೋ ಹಾಗೆ ಸ್ವೀಕಾರ ಮಾಡಿ ಪ್ರೀತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಸಂಬಂಧಗಳಿಗೆ ಬೆಲೆ ಕೊಡೋಣ ಅಂತ ಹೇಳ್ತಾ ಧನ್ಯವಾದ.